ನಮಸ್ಕಾರ. ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಏನು ಪರಿಸರದಲ್ಲಿ ಅಥವಾ ಹವಾಗುಣದಲ್ಲಿ ಆಗತಕ್ಕಂಥ ವ್ಯತ್ಯಾಸಗಳಿಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಏನು ಉಂಟು ಮಾಡ್ತದೆ, ಆ ಕಾರ್ಯಕ್ರಮವನ್ನು ನಾವು ಜಿಲ್ಲೆಯಾದ್ಯಂತ ಈಗ ಆಲ್ರೆಡಿ ಯಶಸ್ವಿಯಾಗಿ ಅನುಷ್ಠಾನವನ್ನು ಮಾಡ್ತಾಯಿದ್ದೀವಿ. ಈಗ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈವನ್ ಮಾರ್ಚ್ ಬಿಗಿನಿಂಗಿಂದ ಹಿಡಿದು ಜಿಲ್ಲೆಯಾದ್ಯಂತ ಅಥವಾ ರಾಜ್ಯಾದ್ಯಂತ, ಇವನ್ ದೇಶಾದ್ಯಂತ ಉಷ್ಣಾಂಶ ಜಾಸ್ತಿ ಆಗ್ತಾಯಿದೆ. There is a increase in the temperature. ಈ ಹಿನ್ನೆಲೆಯಲ್ಲಿ due to rise in temperature ಆರೋಗ್ಯದ ಮೇಲೆ ಸಾರ್ವಜನಿಕರಲ್ಲಿ ಯಾವುದೇ ರೀತಿಯ ವ್ಯತ್ಯಯ ಉಂಟಾಗ್ತದೆ ಮತ್ತು ಅದನ್ನು ಸಾರ್ವಜನಿಕ ಹಂತದಲ್ಲಿ ಯಾವ ರೀತಿ ನಾವು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೋಬೇಕು ಮತ್ತು ಆಸ್ಪತ್ರೆಗಳಲ್ಲಿ ನಮ್ಮ ತಯಾರಿಗಳೇನು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯವಾಗಿ ಅದರಲ್ಲೂ ವಿಶೇಷವಾಗಿ ಮಕ್ಕಳುಗಳು ಮತ್ತು 60 ವರ್ಷಕ್ಕೆ ಮೇಲ್ಪಟ್ಟಿರ್ತಕ್ಕಂಥವ್ರು ಅಥವಾ ವೃದ್ಧರು ಮತ್ತು ಕೂಲಿ ಕಾರ್ಮಿಕರು, ಇವರೆಲ್ಲರೂ ಸಹ ಭಾಳ ವಲ್ನರಬಲ್ ಗ್ರೂಪ್ ಆಫ್ ಪಾಪ್ಯುಲೇಷನ್ ಅಂತ ಏನು ನಾವು ಕರಿತೀವಿ. ಆ ನಿಟ್ಟಿನಲ್ಲಿ ಇವರನ್ನ ಪ್ರೊಟೆಕ್ಷನ್ ಮಾಡಲಿಕ್ಕೆ ಆರೋಗ್ಯ ಇಲಾಖೆ ವತಿಯಿಂದ ಆಶಾ ಕಾರ್ಯಕರ್ತೆಯ ಮೂಲಕ ಮತ್ತು PHCOಗಳ ಮೂಲಕ ಮನೆ ಮನೆಗೆ ಭೇಟಿ ನೀಡಿ ಉಷ್ಣಾಂಶದ ಹಂತದಲ್ಲಿ ಏನೇನು ವ್ಯತಿರಿಕ್ತ ಪರಿಣಾಮ ಬೀರ್ತದೆ ಅನ್ನತಕ್ಕಂಥ ಅರಿವನ್ನು ನಾವು ಸಾರ್ವಜನಿಕರಲ್ಲಿ ಮೂಡಿಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಕೆಲಸಕ್ಕೆ ಹೋಗ್ತಕ್ಕಂಥವ್ರು ಅವಶ್ಯಕತೆ ಇಲ್ದಲೇ ಇದ್ದರೆ ಬೆಳಗ್ಗೆ 11ರಿಂದ ಸಂಜೆ 4 ಗಂಟೆ ತನಕ ಅವರ ಕಚೇರಿಗಳಲ್ಲೇ ಕೆಲಸ ನಿರ್ವಹಿಸ್ತಕ್ಕಂಥದ್ದು, ಮತ್ತು ಸಾರ್ವಜನಿಕರು ಸಹ ಯಾವುದೇ ನಿರ್ದಿಷ್ಟ ಕಾರಣಗಳಿಲ್ದಲೇ ಬಿಸಿಲಿನಲ್ಲಿ ಓಡಾಡೋದನ್ನು ತಪ್ಪಿಸ್ಕೋಬೇಕು ಮತ್ತು ಅದನ್ನು ಅವಾಯ್ಡ್ ಮಾಡಬೇಕು. ಮತ್ತು ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಶುದ್ಧವಾದ ಕಾಯ್ದಾರಿಸಿದ ನೀರಿರ್ಬೋದು, ಶುದ್ಧ ನೀರನ್ನು ಅವ್ರ ಜೊತೆಗೆ ತೆಗೆದುಕೊಂಡೋದು ಸಮಯ ಸಮಯಕ್ಕೆ ಕುಡಿತಾ ಇದ್ದರೆ ಟೆಂಪ್ರೇಚರಿಂದ ಆಗತಕ್ಕಂಥ ನಿರ್ಜಲೀಕರಣವನ್ನು ಅವರು ತಡೆಗಟ್ಬೋದು ಅವರ ಹಂತದಲ್ಲೇ. ಮತ್ತು ORS ಪಾಕೆಟ್ಗಳನ್ನು ಸಹ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಅವ್ರಿಗೆ ನಿರ್ಜಲೀಕರಣ ಮತ್ತು ಅತಿವಾದ ಬಾಯಾರಿಕೆ ಆದಂಥ ಸಂದರ್ಭದಲ್ಲಿ ಮೈಕೈ ನೋವು ಅಥವಾ ಸುಸ್ತಾಗ್ತಕ್ಕಂಥದ್ದು, ಕ್ರ್ಯಾಂಪ್ಸು ಈ ಥರದ್ದು ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ ORS ದ್ರಾವಣವನ್ನು ಅವರು ಮನೆಯಲ್ಲೇ ತಯಾರಿ ಮಾಡಿಕೊಂಡು ಉಪಯೋಗಿಸ್ತಕ್ಕಂಥದ್ದು. ಜೊತೆಗೆ ನಮ್ಮೆಲ್ಲ ಸಾರ್ವಜನಿಕ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, CHCಗಳು ಮತ್ತು ಜಿಲ್ಲಾಸ್ಪತ್ರೆಗಳು ಒಳಗೊಂಡಂತೆ 4, 5 ಹಾಗೂ 10 ಬೆಡ್ಗಳನ್ನು ವಿವಿಧ ಹಂತಗಳಲ್ಲಿ ನಾವು ಕಾಯ್ದಿರಿಸಿದ್ದೀವಿ. ಅಲ್ಲಿ ಫ್ಲೂಯಿಡ್ ರೀಪ್ಲೇಸ್ಮೆಂಟ್ಗೆ DNS ಇರ್ಬೋದು, RL ಮತ್ತು ಡೆಕ್ಸ್ಟ್ರೋಸನ್ನು ಸಹ ನಾವು ಹೆಚ್ಚಿಗೆ ಪ್ರಮಾಣದಲ್ಲಿ ನಾವು ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ವೈದ್ಯಾಧಿಕಾರಿಗಳಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಸಹ ಒಂದು ವಾರದ ಹಿಂದೆ ಪ್ರತ್ಯೇಕ ಸಭೆಯನ್ನು ನಡೆಸಿ ಅವರಿಗೆ ಏನು ಹೆಚ್ಚಿನ ಉಷ್ಣಾಂಶದಿಂದ ಯಾವ ರೀತಿ ಈಗ ಆಲ್ರೆಡಿ ಅವರಿಗೆ ತರಬೇತಿ ಆಗಿದೆ, ಇನ್ನೂ ಹೆಚ್ಚಿನ ಈ ಒಂದು ಸ್ಥಿತಿಯ ಬಗ್ಗೆ ಗಂಭೀರತೆಯನ್ನು ಮುಟ್ಟಿಸುವ ನಿಟ್ಟಿನಲ್ಲಿ ಸಭೆಯನ್ನು ಮಾಡಿದ್ದೀವಿ. ಮತ್ತು ಜಿಲ್ಲೆಯಾದ್ಯಂತ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ.
ಇದು ಯಾವ ರೀತಿ ಆಹಾರ ತಗೊಳ್ಬೇಕು ಅಂತ ಆಶಾ ಕಾರ್ಯಕರ್ತರಿಗೆ?
ಅದೇ ಆದಷ್ಟು soft foods, freshly prepared soft ಫುಡ್ಸನ್ನು ತಗೋಬೇಕು. ಮತ್ತು ಖಾರ ಪದಾರ್ಥಗಳನ್ನು ಹೆಚ್ಚಿಗೆ ಸೇವಿಸದಲ್ಲೇ ಇರತಕ್ಕಂಥದ್ದು ಮತ್ತು ಅತಿಯಾದ ಜಿಡ್ಡು ಪದಾರ್ಥಗಳನ್ನು ಸೇವಿಸದಲ್ಲಿರತಕ್ಕಂಥದ್ದು. ನಾನು ಆಗಲೇ ಆದರೆ ಹೇಳಿದ ಹಾಗೆ ಹೆಚ್ಚಿನ ದ್ರವ ಪದಾರ್ಥಗಳನ್ನು ತೆಗೆದುಕೊಳ್ಬೇಕು ಅನ್ನೋ ಅಂಶವನ್ನು, ಮತ್ತು ಭಾಳ ಶುದ್ಧವಾಗಿ ಶೇಖರಿಸಿರ್ತಕ್ಕಂಥ ಹಣ್ಣುಗಳು, ಅದರಲ್ಲೂ ನೀರಿನ ಅಂಶದ ಹಣ್ಣುಗಳು, ಏನು ಕಲ್ಲಂಗಡಿ ಹಣ್ಣು ಆಗ್ಬೋದು, ಮತ್ತು ಪಪ್ಪಾಯ ಆಗ್ಬೋದು, ಈ ಥರದ್ದನ್ನೆಲ್ಲ ಸೇವಿಸಬೇಕು. ಮತ್ತು ಲಘು ಆಹಾರವನ್ನು ಹೆಚ್ಚು ಬಾರಿ ಸೇವಿಸಿದ್ರೂ ತಪ್ಪಾಗದು, ಒಳ್ಳೆಯದೇ ಅನ್ನೋ ಅಂಶವನ್ನು ನಾವು ಮನವರಿಕೆ ಮಾಡಿಕೊಡ್ತಾಯಿದ್ದೀವಿ.
ಹ್ಮ್.